ನನ್ನ ಹೆಸರು ವಿಠ್ಠಲ್ ಭೀಮಪ್ಪ ಗುರವ್, ಮುತ್ತೂರು ಗ್ರಾಮದವರು ನಾವು. ಮಹಾ ಮಾನವತವಾದಿ, ಭಕ್ತಿ ಭಂಡಾರಿ ಬಸವಣ್ಣ ಎನಿಸಿಕೊಂಡ ಸಾವಿರಾರು ವಚನಗಳ ವಚನ ಸಾಹಿತ್ಯದಲ್ಲಿ ಮೆರಗನ್ನ ತಂದಿರತಕ್ಕಂಥ ಬಸವಣ್ಣವರ ಎಂಟುನೂರ ತೊಂಬತ್ತೊಂದನೇ ಜಯಂತಿಯನ್ನು ಬಾಗಲಕೋಟೆ ಜಿಲ್ಲೆಯ ಮುತ್ತು ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಆಚರಣೆ ಮಾಡಲಾಯಿತು. ಆಚರಣೆ ಮಾಡಿದ ನಂತರ ಭಕ್ತ ಮುತ್ತೂರು ಗ್ರಾಮದ ಎಲ್ಲ ಭಕ್ತ ವೃಂದದಿಂದ ಆ, ದೀಡ ದೀರ್ಘದಂಡ ನಮಸ್ಕಾರಗಳನ್ನ ಎಲ್ಲರೂ ಸಲ್ಲಿಸುತ್ತಾ, ಮತ್ತೆ ಅಕ್ಷಯ ತೃತೀಯ ಒಂದು ತಿಥಿಯಲ್ಲಿ ಮಕ್ಕಳ ಒಂದು ಜವಳ ತೆಗೆಯುವ ಕಾರ್ಯಕ್ರಮನೂ ಕೂಡ ನೆರವೇರಿಸಲಾಯಿತು. ತದನಂತರದಲ್ಲಿ ಬಸವಣ್ಣವರ ಮೂರ್ತಿಗೆ ಅಭಿಷೇಕ ಹಾಗೂ ಪುಷ್ಪಾರ್ಚನೆಯನ್ನು ನೆರವೇರಿಸಲಾಯಿತು. ತದನಂತರದಲ್ಲಿ ಮಧ್ಯಾಹ್ನ ಎಲ್ಲ ಮುತ್ತೂರು ಗ್ರಾಮದ ಸಮಸ್ತ ಆ, ವೃಂದದಿಂದ ಮಹಾಪ್ರಸಾದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ತದನಂತರದಲ್ಲಿ ರಾತ್ರಿ ವೇಳೆ ಎಂಟು ಗಂಟೆಯಲ್ಲಿ ಬಸವಣ್ಣವರ ಭಾವಚಿತ್ರವನ್ನ ಮುತ್ತೂರಿನ ಪ್ರಮುಖ ಬೀದಿ ಬೀದಿಗಳಲ್ಲಿ ಅತ್ಯಂತ ವಾದ್ಯ ವೈಭವಗಳೊಂದಿಗೆ ಸಕಲ ವ್ಯವಸ್ಥೆಗಳಿಂದ ಬೀದಿ ಬೀದಿಗಳಲ್ಲಿ ಭಕ್ತಿ ಭಂಡಾರಿ ಬಸವಣ್ಣವರ ಭಾವಚಿತ್ರದ ಮೆರವಣಿಗೆಯನ್ನ ಮಾಡಲಾಯಿತು. ಬಸವಣ್ಣವರು ಸಾಕಷ್ಟು ವಚನಗಳನ್ನು ಬರೆದರೂ ಕೂಡ ಅವರ ಒಂದು ವಚನ ಎಲ್ಲ ಒಂದು ವಚನ ಸಾಹಿತ್ಯವನ್ನ ಮೀರಿಸುವಂತ ವಚನವನ್ನ ಬರೆದಿರ್ತಕ್ಕಂಥವ್ರು ಮಹಾಭಕ್ತಿ ಭಂಡಾರಿ ಬಸವಣ್ಣ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನಿಸ್ತದ. ಅದಕ್ಕಾಗಿ ನಾವು ಬರೇ ಬಸವಣ್ಣವರ ವಚನಗಳನ್ನ ಹೇಳೋದಷ್ಟೇ ಅಲ್ಲ, ಅವರ ವಚನಗಳಲ್ಲಿರ್ತಕ್ಕಂಥ ಸತ್ಯಾಸತ್ಯತೆಯನ್ನ, ಧರ್ಮವನ್ನ ನಾವು ಅಳವಡಿಸಿಕೊಂಡಿದ್ದೆ ಆದ್ರೆ ನಮ್ಮ ಜೀವನ ಪಾವನ ಆಗ್ತದ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೆ.